ಎಲ್ರಿಗೂ ನಮಸ್ಕಾರ. ನಾನು Usha Rani, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮುಧೋಳ, ಬಾಗಲಕೋಟೆ ಜಿಲ್ಲೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾವು ಈಗ ಕಳೆದ ಎರಡು ಸೆಷನಲ್ಲಿ ಈ ಭೂಮಿಯಲ್ಲ ಇವಳು ನಾಟಕದ ಹಿನ್ನೆಲೆ, ಆ ಲೇಖಕರ ಪರಿಚಯ, ಯಾವ ಗ್ರಂಥದ ಆಕಾರ ಆಕಾರದಿಂದ ಈ ಒಂದು ನಾಟಕವನ್ನು ಬರೆದಿದ್ದಾರೆ ಅನ್ನೋದನ್ನು ತಿಳ್ಕೊಂಡ್ವಿ. ಈ ಒಂದು ಸೆಷನ್ನಲ್ಲಿ ನಾವು ಈ ನಾಟಕದ ವಿಮರ್ಶೆಯನ್ನು ನೋಡೋಣ. ಈ ಜನ್ನನ ಯಶೋಧರ ಚರಿತೆ ಅನ್ನೋದೇನಿದೆ, ಇದನ್ನು ಈ ಗ್ರಂಥವನ್ನು ಆಕಾರವಾಗಿ ಇಟ್ಟುಕೊಂಡು ಡಾಕ್ಟರ್ ಎಚ್ ಎಲ್ ಪುಷ್ಪರವರು ಭೂಮಿಯಲ್ಲ ಇವಳು ಎನ್ನುವಂತಹ ನಾಟಕವನ್ನು ಬರೆದಿದ್ದಾರೆ. ಈ ಭೂಮಿಯಲ್ಲ ಇವಳು ಎನ್ನುವ ನಾಟಕವನ್ನು ನದಿಯ ಹಾದಿಯೊಳಗೆ ಎನ್ನುವಂತಹ ವಿಮರ್ಶೆಯನ್ನು ಸಿ ಬಸವಲಿಂಗನವರು ಬರೆದಿದ್ದಾರೆ. ಅದನ್ನು ಅವರು ನಾ ರಂಗರೂಪಕ್ಕೆ ಇಳಿಸಿದರು. ಹಾಗೆ ಈ ಜನ್ನನ ಯಶೋಧರ ಚರಿತೆಯನ್ನು ಆಧಾರವಾಗಿಟ್ಟುಕೊಂಡು ಗಿರೀಶ್ ಕಾರ್ನಾಡರು ಹಿಟ್ಟಿನ ಹುಂಜ ಎನ್ನುವಂತಹ ನಾಟಕವನ್ನು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬರೆದು ಪ್ರಕಟಣೆ ಮಾಡಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ವರದರಾಜ ಹುಯಿಲಗೋಳ್ ಅವರು ಅಮೃತಮತಿ ಎನ್ನುವಂತಹ ಬಾನುಲಿ ನಾಟಕವನ್ನು ಪ್ರಕಟಣೆ ಮಾಡಿದ್ದಾರೆ. ನೋಡಿ, ಬಾನುಲಿ ಅಂತಂದರೆ ರೇಡಿಯೋ ಅಂತ ಅರ್ಥ, ಹಾಗಾಗಿ ಆಕಾಶವಾಣಿ. ಹಾಗಾಗಿ ಬಾನುಲಿ ನಾಟಕ ಅಂದರೆ ಆಕಾಶವಾಣಿಯಲ್ಲೂ ಕೂಡ ನಾವು ನೋಡ್ತೀವಿ, ನಾಟಕಗಳು ಬರ್ತಾ ಇರುತ್ತೆ. ಹಾಗಾಗಿ ಅಮೃತಮತಿ ಎನ್ನುವಂತಹ ಶೀರ್ಷಿಕೆ ಇರುವಂತಹ ಬಾನುಲಿ ನಾಟಕವನ್ನು ವರದರಾಜ್ ಹುಯಿಲಗೋಳರವರು ಪ್ರಕಟಿಸಿದ್ದಾರೆ. ದೇವೇಂದ್ರ ಕುಮಾರ್ ಹಕಾರಿಯವರು ಅಮೃತಮತಿ ಅನ್ನುವಂತಹ ನಾಟಕವನ್ನು ಬರೆದಿದ್ದಾರೆ. ಯಶೋಧರ ಚರಿತೆಯ ಅಮೃತಮತಿ ಏನಿದ್ದಾಳೆ, ಇವಳು ಸ್ತ್ರೀ ಸಂವೇದನೆ ಮೂಲಕ ಭೂಮಿಯಲ್ಲ ಇವಳು ಡಾಕ್ಟರ್ ಯಶ್ ಎಚ್ ಎಲ್ ಪುಷ್ಪ ಅವರ ವಿಭಿನ್ನ ಅನುಭವದ ಪ್ರಥಮ ಅನುಸಂಧಾನ ಎನ್ನಬಹುದು. ನೋಡಿ, ಇದು ಹೆಣ್ಣಿಗೆ ಸಂಬಂಧಪಟ್ಟಂತಹ ವಿಚಾರ. ಅಂದರೆ ಇದರಲ್ಲಿ ನಾಯಕ ಯಶೋಧರ ಇದ್ದರೂ ಕೂಡ ಇಲ್ಲಿ ನಾಯಕಿ ಅಮೃತಮತಿಯ ಒಂದು ಸ್ತ್ರೀ ಸಂವೇದನೆಯನ್ನು ನಾವಿಲ್ಲಿ ಗುರುತಿಸಬೇಕಾಗಿದೆ. ಯಾಕೆ ಅವಳು ಹಾಗೆ ಮಾಡಿದ್ಲು, ಅದಕ್ಕೆ ಕಾರಣ ಏನು, ಆ ರೀತಿ ನಾವು ನೋಡಬೇಕಾಗತ್ತೆ. ಈ ಭೂಮಿಯಲ್ಲ ಇವಳು ಈ ನಾಟಕದಲ್ಲಿ ಬರುವಂತಹ ಪಾತ್ರಗಳು ಇಲ್ಲಿದೆ. ಈ ನಗರಗಳ ಹಿನ್ನೆಲೆಯಲ್ಲಿ ಯಶೋಧರ ಅಮೃತಮತಿ ಧ್ವನಿಪೂರ್ಣವಾದ ಪಾತ್ರಗಳು. ಹಾಗೆ ಇದರಲ್ಲಿ ಕೊಳಗೇರಿಯ ವಯಸ್ಸಾದ ಮುದುಕಿ ಬರ್ತಾಳೆ. ಇನ್ನು ಹುಡುಗಿಯರು ರಾಣಿಯ ದಾಸಿಯಾದಂತಹ ಮಾದೇವಿ ಅನ್ನುವಂತಹ ಒಂದು ಪಾತ್ರ ಬರುತ್ತೆ. ಹಾಗೆ ದೇಹವನ್ನೇ ದುಡಿಮೆಗೆ ಒಡ್ಡಿಕೊಂಡಿರುವಂತಹ ವೇಶ್ಯರ ಪಾತ್ರಗಳು ಕೂಡ ನಾವು ಈ ನಾಟಕದಲ್ಲಿ ನೋಡ್ತೀವಿ.
ಇನ್ನು ಈ ನಾಟಕದ ವಿಮರ್ಶೆ ನೋಡೋದಾದರೆ, ಭೋಗ ಜೀವನವನ್ನು ತಿಳಿಸುವುದು ಮತ್ತು ಮೋಕ್ಷಕ್ಕೆ ದಾರಿ ಮಾಡಿಕೊಡುವುದು ಜೈನ ಧರ್ಮದ ಸಿದ್ಧಾಂತ. ನೋಡಿ, ಭೋಗ ಜೀವನ ಅಂತಂದರೆ ವಿಲಾಸಿ ಜೀವನ ಅಂತ ಅರ್ಥ. ಹಾಗಾಗಿ ಭೋಗ ಜೀವನ ಹೇಗಿರುತ್ತೆ, ಹಾಗೆ ಮೋಕ್ಷಕ್ಕೆ ದಾರಿ ಯಾವುದು ಅಂತ ತಿಳಿಸ್ಕೊಡೋದೇನಿದೆ, ಇದು ಜೈನ ಧರ್ಮದ ಸಿದ್ಧಾಂತ ಹೇಳಿ ನಾವು ಹೇಳ್ಬೋದು. ನಾವು ಈ ಜನ್ನನ ಯಶೋಧರ ಚರಿತೆಯಲ್ಲಿ ನೋಡೋದಾದರೆ, ಅಮೃತಮತಿ ಏನಿದ್ದಾಳೆ ಅವಳು ಅವಳಿಗೆ ಆರಾಮಾಗಿದ್ಲು. ಅವಳು ರಾಜನ ಹೆಂಡತಿ, ಅವಳಿಗೆ ಹಣದ ಕೊರತೆ ಇರಲಿಲ್ಲ. ದನ, ಕನಕ, ಅರಮನೆ, ಸುಂದರವಾದ ಅರಸ ಇದ್ದ. ಇಷ್ಟೆಲ್ಲ ಇದ್ದರೂ ಕೂಡ ಅವಳಿಗೆ ಏನು ಕೊರತೆ ಕಾಡ್ತಿತ್ತು? ಅವಳು ಯಾಕೆ ಆ ಬದಗನ ಮೋಹದ ಗಾನಕ್ಕೆ ಬಲಿಯಾಗ್ತಾಳೆ? ಇಲ್ಲಿ ಬದಗ ಅಂತಂದರೆ ಆ ಮಾವುತ ಏನಿದಾನಲ್ಲ, ಅಷ್ಟಾವಂಕ ಏನಿದ್ದಾನೆ ಅವನು. ಹಾಗೆ ಇಷ್ಟೆಲ್ಲ ಇದ್ದು ಕೂಡ ಇವಳು ರಾಣಿ, ಮಹಾರಾಣಿ ಇವಳು. ಅರಸ ಇದ್ದಾನೆ, ಯಶೋಧರ ಸುಂದರವಾದ ಅರಸ ಇದ್ದಾನೆ ಅವನು. ಇವಳಿಗೆ ದೊಡ್ಡ ಅರಮನೆ ಇದೆ, ಸೇವಕಿಯರಿದ್ದಾರೆ, ಹಣಕ್ಕೇನು ಕಡ್ ಕೊರತೆ ಇಲ್ಲ. ಇಷ್ಟೆಲ್ಲ ಇದ್ದರೂ ಕೂಡ ಇವಳು ಆ ಅಷ್ಟಾವಂಕ, ಅವನು ಕುರೂಪಿ, ಸುಂದರನೂ ಅಲ್ಲ, ಕುರೂಪಿಯಾಗಿದ್ದಾನೆ, ಅಷ್ಟವಕ್ರ ಆಗಿದ್ದಾನೆ ಅವನು, ಎಂಟು ರೀತಿಯ ವಕ್ರತೆ ಅವನಲ್ಲಿದೆ. ಹೀಗಿದ್ದು ಕೂಡ ಅವಳು ಯಾಕೆ ಅವನ ಮೋಹಕ್ಕೆ ಬಲಿಯಾಗ್ತಾಳೆ ಅನ್ನೋದು ಕೂಡ ನಾವಿಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ. ಆ ವಿಕೃತವಾಗಿರುವಂತಹ ಅಷ್ಟಾವಂಕ ಅಷ್ಟವಕ್ರ ಆಗಿದ್ದರೂ ಕೂಡ ಈ ಅಮೃತಮತಿ ಅವಳಿಗೆ ಯಾಕೆ ಅವನು ಇಷ್ಟ ಆಗ್ತಾನೆ, ಇದನ್ನು ನಾವಿಲ್ಲಿ ನೋಡಬೇಕು. ಹಾಗೆ ರಾಜ ಅವನು ಮಾಡದೇ ಇರೋ ತಪ್ಪಿಗೆ ಅವನು ಏನು ಮಾಡ್ತಾನೆ, ಈ ರಾಣಿಯನ್ನು ನೋಡ್ತಾನೆ, ಅವನು ಅವಳನ್ನು ಕೊಲ್ಲೋದಿಕ್ಕೆ ಅಂತ ಹೋಗ್ತಾನೆ. ಆದರೆ ಅವಳ ಒಂದು ವಿಚಿತ್ರ ವರ್ತನೆ ನೋಡಿ ಅಸಹ್ಯ ಪಟ್ಕೊಂಡು ಕೊಲ್ಲದೆ ಅವನು ಹಿಂತಿರುಗಿಬಿಟ್ಟು ಆ ಒಂದು ಪಾಪದ ಪರಿಹಾರಕ್ಕೋಸ್ಕರ ಅವನೇನು ಮಾಡ್ತಾನೆ, ಹಿಟ್ಟಿನ ಹುಂಜವನ್ನು ಅವನು ಬಲಿ ಕೊಡೋದಿರ್ತಾನೆ. ಆ ಬಲಿ ಕೊಡುವಂಥ ಸಂದರ್ಭದಲ್ಲಿ ಆ ಹಿಟ್ಟಿನ ಹುಂಜದ ಒಳಗಡೆ ಇರುವಂತಹ ಪಿಶಾಚಿ ಕೂಗಿದ್ರಿಂದ ಇವನಿಗೇನು ಅನಿಸ್ಬಿಡುತ್ತೆ, ಅಯ್ಯೋ ನಾನು ತಪ್ಪು ಮಾಡಿದೆ ಅಂತ ಅನಿಸ್ಬಿಡುತ್ತೆ. ಆ ಕಾರಣಕ್ಕೆ ಅವನು ತಪಸ್ಸಿಗೆ ಹೊರಟೋಗ್ತಾನೆ. ತಾನು ಮಾಡದೇ ಇರೋ ತಪ್ಪಿಗೆ ಅವನು ತಪಸ್ಸಿಗೆ ಹೋಗ್ತಾನೆ. ಹಾಗಿಲ್ಲಿ ನಾವು ಏನು ನೋಡಬೇಕಂದ್ರೆ, ಈ ಒಂದು ಕಥೆಯ ಕಥಾನಾಯಕಿ ಏನಿದ್ದಾಳೆ ಅಮೃತಮತಿ, ಅವಳು ಏನೂ ಕೊರತೆ ಇದ್ದರೂ ಸಹ, ಕೊರತೆ ಏನೂ ಇಲ್ಲ, ಅವಳು ಮಹಾರಾಣಿ, ಅರಮನೆಯಲ್ಲಿ ಚಿನ್ನದ ಆಭರಣಗಳಿದ್ದಾರೆ, ರಾಜ ಇದ್ದಾನೆ. ಹೀಗಿದ್ದರೂ ಕೂಡ ಆ ರಾಜ ಅವಳ ಅಂತರಂಗದ ಸಖನಾಗಿಲ್ಲ. ಅಂತರಂಗ ಅವಳ ಮನಸ್ಸಿನಲ್ಲಿ ಏನೋ ಒಂದು ಕೊರತೆ ಅವಳಿಗೆ ಕಾಣಿಸ್ತಿತ್ತು. ಹಾಗೆ ಬದುಕನ್ನು ಪರಿಪೂರ್ಣವಾಗಿ ಅನುಭವಿಸಿ ಬಿಡುವ ಛಲದ ಹೆಣ್ಣು ಅಮೃತಮತಿಗೆ ಕೊರತೆ ದೇಹದ್ದಾಗಿರದೆ ಆತ್ಮದ್ದಾಗಿತ್ತು.
ನೋಡಿ, ಅವಳಿಗೆ ಏನಾಗಿದೆ ಅಂದರೆ ಮಾವುತ ಹಾಡ್ತಾ ಇದ್ದಂತಹ ಹಾಡೇನಿದೆ ಅವಳಿಗೆ ಮನಸ್ಸಿಗೆ ಹಿತವನ್ನು ಕೊಡ್ತಾ ಇತ್ತು. ಹಾಗಾಗಿ ಇಲ್ಲಿ ನಾವು ಇಲ್ಲಿ ದೇಹ ಅಲ್ಲ, ಅವಳಿಗೆ ಆತ್ಮದ ಖುಷಿ ಸಿಕ್ಕಿದೆ ಅಂತ ನಾವು ಅನ್ಕೋಬೋದು. ರಾಜನ ಒಡನಾಟ ಅವಳಿಗಿದೆ, ಅವಳಿಗೆ ಬೇಕಾಗಿರುವಂತಹ ಐಷಾರಾಮಿ ಜೀವನ ಅವಳಿಗೆ ಸಿಕ್ಕಿದೆ, ಇಲ್ಲ ಅಂತಲ್ಲ. ಆದರೆ ಅವಳಿಗೆ ಮನಸ್ಸಿಗೆ ಸಂತೋಷ ಆಗ ಆಗೋದು ಎಲ್ಲಿ ಅಂತಂದರೆ ಆ ಮಾವುತನ ಹಾಡು ಕೇಳಿದಂಥ ಸಂದರ್ಭದಲ್ಲಿ, ಆ ಮಾವುತನ ಜೊತೆ ಇದ್ದಾಗ ಅವನ ಒಡನಾಟದಲ್ಲಿ ಈ ಅಮೃತಮತಿ ಒಂದು ಸುಖವನ್ನು ಪಡ್ಕೊಳ್ತಾ ಇದ್ಲು, ಸಂತೋಷವಾಗಿ ಇರ್ತಾ ಇದ್ಲು. ಹಾಗಾಗಿ ಇಲ್ಲಿ ನಾವು ಒಂದು ಗಮನಿಸಬೇಕು, ಯಾಕೆ ಅಷ್ಟೆಲ್ಲ ಇದ್ದು ಕೂಡ ಹೆಣ್ಣು ಒಂದು ಕೊರತೆಯನ್ನು ಅನುಭವಿಸ್ತಾ ಇದ್ಲು ಅಂತಂದರೆ ಅವಳಿಗೆ ಇದ್ದಂತಹ ಕೊರತೆ ದೇಹದ್ದಲ್ಲ ಆತ್ಮದ್ದು ಅಂತ ಹೇಳಿ ಇಲ್ಲಿ ವಿಮರ್ಶೆಯನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯ ಗಜಶಾಲೆಯ ಸೇವಕ ಬದಗ ತನ್ನ ರಾಗದಿಂದ ರಾಣಿಯ ಅಂತರಂಗ ಪ್ರವೇಶಿಸಿ ಅವಳ ಅಂತರಂಗದ ಒಡೆಯನಾಗಿದ್ದಾನೆ. ನೋಡಿ, ಇಲ್ಲಿ ನಿಜವಾಗಿಯೂ ಆ ಅಮೃತಮತಿಯ ರಾಜ ಒಡೆಯ ಯಶೋಧರ. ಆದರೆ ಇಲ್ಲಿ ನಾವು ಏನು ಗಮನಿಸ್ತಾ ಇದ್ದೀವಿ ಅಂತಂದರೆ ಒಬ್ಬ ಸಾಮಾನ್ಯ ಮಾವುತ, ಒಬ್ಬ ಆನೆಯನ್ನು ನೋಡಿಕೊಳ್ಳುವಂತಹ ಮಾವುತ ಏನಿದ್ದಾನೆ ಅವನು ಅಷ್ಟಾವಂಕ, ಅವನು ವಿರೂಪವಾಗಿದ್ದಾನೆ, ಕುರೂಪಿ ಅವನು. ಅವನು ತನ್ನ ಹಾಡಿನಿಂದ ಈ ರಾಣಿಯ ಮನಸ್ಸನ್ನು ಅವನು ಸೆಳೆದು ಬಿಟ್ಟಿದ್ದಾನೆ. ಹಾಗಾಗಿ ನಿಜವಾಗಿಯೂ ಅಂತರಂಗದ ಒಡೆಯ ಇಲ್ಲಿ ಯಾರು ಅಂತಂದರೆ ಅಷ್ಟಾವಂಕ, ಯಶೋಧರ ಅಲ್ಲ. ಹಾಗಾಗಿ ಇಲ್ಲಿ ನಾಟಕಕಾರರ ಉದ್ದೇಶ ಏನಿದೆ, ಇದು ಕೇವಲ ಜ್ಞಾನವಲ್ಲ, ದಟ್ಟವಾದ ಜೀವನಾನುಭವವನ್ನು ಕಟ್ಟಿಕೊಡುವುದು. ನೋಡಿ, ಇಲ್ಲಿ ಈ ಒಂದು ಕಥೆಯ ಮೂಲಕ ನಾವಿಲ್ಲಿ ಏನು ತಿಳ್ಕೊಳ್ತಾ ಇದ್ದೀವಿ ಅಂತಂದರೆ, ಅಂದರೆ ಪ್ರಪಂಚದಲ್ಲಿ ಎಲ್ಲ ದುಡ್ಡಿದ್ರೆ ಮಾತ್ರ ಎಲ್ಲ ಸಿಕ್ಬಿಡುತ್ತೆ ಅಂತ ಅಲ್ಲ, ದುಡ್ಡಿದ್ರೆ ಮಾತ್ರ ಅವರು ನಿಜವಾಗಿಯೂ ಸುಖವಾಗಿರ್ತಾರೆ, ಸಂತೋಷವಾಗಿರ್ತಾರೆ ಅನ್ನೋದಲ್ಲ. ಅದಕ್ಕೂ ಮೀರಿದಂತಹ ಕೊರತೆ ಇಲ್ಲಿ ಕಾಣ್ತಾ ಇದೆ. ಅಮೃತಮತಿಗೆ ಏನು ಕಡಿಮೆ ಆಗಿದೆ? ಸುಂದರವಾದ ರಾಜ ಇದ್ದಾನೆ, ಕೈಗೊಂದು ಕಾಳುಗೊಂದು ಆ ಆಳಿದ್ದಾರೆ. ಆದರೆ ಅದಕ್ಕೂ ಮೀರಿದಂತಹ ಒಂದು ಕೊರತೆ ಅವಳಲ್ಲಿ ಕಾಡ್ತಾ ಇತ್ತು. ಅವಳಿಗೆ ಮನಸ್ಸಿಗೆ ಸಂತೋಷ ಕೊರತೆ ಆಗಿತ್ತು, ದೇಹದ್ದಲ್ಲ ಆತ್ಮದ್ದು ಅಂತ ಹೇಳಿ ಇಲ್ಲಿ ವಿಮರ್ಶೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಗಂಡು ಹೆಣ್ಣಿಗೆ, ಹೆಣ್ಣು ಗಂಡಿಗೆ ಪೂರ್ಣವಾಗಿ ಒಳ ಹೊರಗೆ ಕೊಟ್ಟುಕೊಳ್ಳುವುದು ಆಗದಿದ್ದಾಗ ಬದುಕು ದುರಂತವಾಗುತ್ತದೆ ಎಂಬ ಆಶಯ ಆಧುನಿಕ ನೆಲೆಯದು. ನೋಡಿ, ನಾವಿಲ್ಲಿ ಏನು ಗಮನಿಸಬೇಕು ಅಂತಂದರೆ ಈ ಒಂದು ಕಥೆಯಲ್ಲಿ, ನಾಟಕದಲ್ಲಿ ಬರುವಂತಹ ವಿಮರ್ಶೆ ಏನಂತಂದರೆ, ಮನುಷ್ಯನಿಗೆ ಎಲ್ಲ ಇದ್ಬಿಟ್ರು ಕೂಡ ಅವನು ಸುಖದ ಹಿಂದೆ ಹೋಗ್ತಾನೆ ಇರ್ತಾನೆ. ಬೇರೆ ಏನೋ ಸಾಮಾನ್ಯವಾಗಿ ನಾವು ಹೇಳ್ಬೋದು ಅಂದರೆ ಗೋಪಾಲಕೃಷ್ಣ ಅಡಿಗರು ಒಂದು ಮಾತು ಹೇಳ್ತಾರೆ, ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಅಂತ. ಹಾಗೆ ಇಲ್ಲಿ ಅಮೃತಮತಿಗೆ ಎಲ್ಲ ಇತ್ತು, ಆದರೂ ಕೂಡ ಅವಳಿಗೆ ಅವಳಲ್ಲಿ ಏನೋ ಒಂದು ಕೊರತೆ ಕಾಣಿಸ್ತಿತ್ತು ಅಂತಂದರೆ ಯಾವ ಕೊರತೆ? ಅವಳಿಗೆ ದೇಹದ್ದಲ್ಲ, ಅವಳಿಗೆ ಚಿನ್ನ ತೊಟ್ಕೋಬೇಕು, ಬಂಗಾರ ತೊಟ್ಕೋಬೇಕು, ಆಮೇಲೆ ಚೆನ್ನಾಗಿ ಐಷಾರಾಮಿ ಜೀವನ ಇರಬೇಕು. ಇದಕ್ಕೂ ಮೀರಿದಂತಹ ಒಂದು ಕೊರತೆ ಅವಳಲ್ಲಿತ್ತು. ಹಾಗಾಗಿ ಅವಳಿಗೆ ಆ ಬದಗ, ಆ ಮಾವುತನ ಹಾಡೇನಿದೆ ಅದು ಅವಳಿಗೆ ಸಂತೋಷವನ್ನು ಕೊಡ್ತಾಯಿತ್ತು. ಅದು ರಾಜನಿಂದ ಅವಳಿಗೆ ಸಿಕ್ಕಿಲ್ಲ. ರಾಜನಿಂದ ಸಿಗದೇ ಇರುವಂತಹ ಸಂತೋಷ, ಒಂದು ಉಲ್ಲಾಸ, ಅವಳಿಗೆ ಆ ಮನಸ್ಸಿಗೆ ಶಾಂತಿ ಏನಿದೆ ಅದು ಆ ಮಾವುತನಿಂದ ಅಮೃತಮತಿಗೆ ಸಿಗ್ತಾ ಇತ್ತು ಅನ್ನೋದನ್ನು ನಾವೊಂದು ಈ ಕಥೆಯ ಮೂಲಕ ವಿಮರ್ಶೆಯಲ್ಲಿ ನಾವು ತಿಳ್ಕೊಳ್ತಾ ಇದ್ದೀವಿ. ಇನ್ನು ಇನ್ನು ಮುಂದುವರಿದ ವಿಮರ್ಶೆಯನ್ನು ನಾಲ್ಕನೇ ಸೆಷನಲ್ಲಿ ನಾವು ನೋಡೋಣ. ಧನ್ಯವಾದಗಳು.